ನೈಟೆಲ್ಲ ಬೆಳಗ್ಗೆ ಓದಬೇಕಾದ್ರೆ ಬುಕ್ ಹಿಡ್ದಾಗಲೇ ನಿದ್ದೆ ಬರ್ತಾಯಿತ್ತು ಅಂತ. ಅದು MBBS student. ಬೆಳಗ್ಗೆ 9 ಗಂಟೆಗೆ ನಿದ್ದೆ ಅಂದರೆ ಮಂಪುರದ ನಿದ್ದೆ, ತೂಕಡಿಕೆ ಬರೋ ಥರ ಅಂತ ಹೇಳಿದ್ರು. ಇದು ಸಾಮಾನ್ಯವಾಗಿ ಯಾವುದೋ ನೆಗೆಟಿವ್ ಇದ್ದಾಗ ಅವು ಈ ಥರ ಪ್ರಯೋಗ ಅಂದರೆ ಅವುಗಳನ್ನ ನಿದ್ದೆ ಮಾಡಿ ಬೇರೆ ಥರ ಏನಾದರೂ ಮಾಡ್ತವೆ ಅನ್ನೋ ಥರ ನಮಗೆ ಬೇರೆಯವರೆಲ್ಲ ಹೇಳಿದಾಗ, ಸೊ ಇದೇ ಥರದ ಕೇಸು ಅಂತ ಕಾಣಿಸ್ತಾ ಇದೆ. ನೀವು ಯಾವ ಥರ ಇದನ್ನು ಪತ್ತೆ ಮಾಡಿದ್ರಿ?
ಈಗ ತುಂಬ ಜನ ಹೇಳ್ತಾರೆ ಸರ್, ಥರ ಆಗ್ತಾ ಇದೆ, ಅದಾಗ್ತಾ ಇದೆ, ಪ್ರಾಬ್ಲಮ್ ಇದೆ, ಮುಖ ಎಲ್ಲ ಕಪ್ಪಗಾಗ್ಬಿಟ್ಟಿದೆ, ಮುಖ ಲಕ್ಷಣ ಯಾರಿಗೆ ನೆಗೆಟಿವ್ ಆಗಿದ ತಕ್ಷಣ ಮುಖ ಲಕ್ಷಣ ಚೇಂಜ್ ಆಗ್ಬಿಡುತ್ತೆ.
ಹಾಂ, ಮುಖಲಕ್ಷಣ ಸರ್. ಹಾಂ,
ಚೆನ್ನಾಗಿ ಫೇರ್ ಆಗಿರೋ ಮುಖ ಎಲ್ಲ ಫುಲ್ ಕಪ್ಪಾಗ್ಬೋದು, ಡಲ್ ಆಗ್ಬಿಡೋದು, ಫುಲ್ಲು ಕಣ್ ಹತ್ರ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಡೋದು, ಇಲ್ಲೆಲ್ಲ ಬ್ಲ್ಯಾಕ್, ಇಲ್ಲೆಲ್ಲ ಫುಲ್ಲು ಬಾಡಿನೇ ಬ್ಲ್ಯಾಕ್ ಆಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹೌದು.
ಬೆಳಿಗ್ಗೆ 9 ಗಂಟೆಗೆ ಎದ್ದೇಳ್ತಿದ್ಲು ಸರ್.
ಹ್ಞೂ
ಈ ತಾಯಿ ತಕೊಂಡ ಮೇಲೆ ಒಂದು ವಾರ ಆದ್ಮೇಲೆ ರಿಸಲ್ಟ್ ಗೊತ್ತಾಯ್ತು ನನ್ಗೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
9 ಗಂಟೆಗೆ ಎದ್ದೇಳಿ ಸರ್, ನೈಟ್ 3 ಗಂಟೆವರೆಗೂ ಓದ್ತಿದ್ಲು ಸರ್. ನಾನು ದೇವರಣೆ ಹೇಳ್ತಾ ಇದ್ದೀನಿ ಸರ್, ನಾನು ಇದನ್ನ ಎಲ್ಲಿ ಎಕ್ಸ್ಪೆಕ್ಟೇ ಮಾಡಿಲ್ಲ,
ಓಕೆ. ಹಾಂ,
ಅಷ್ಟು ಚೇಂಜಸ್.
ಕೆಲವ್ರು ಮಾಡಿರ್ತಾರೆ, ಕೆಲವ್ರು ಇವ್ರಾಗ ಇವರೇ ತಂದ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ
ಈಗ ಎಲ್ಲೋ ಬೇಕಾಗಿದ್ದ ಜಾಗದಲ್ಲಿ ಓಡಾಡ್ತಾ ಇರ್ತಾರೆ, ಅಲ್ಲೆಲ್ಲ ಒಂದು ಮೂರು ದಾರಿ ಕೂಡಿ ಜಾಗದಲ್ಲಿ ಹೋಗಿರ್ತಾರೆ, ಅಲ್ಲಿ ಯಾರೋ ಒಂದು ಮೂಳೆ ತಗೊಂಡು ಹಾಕಿರ್ತಾರೆ, ಒಂದು ನಿಂಬೆಹಣ್ಣು ಹಾಕಿರ್ತಾರೆ, ಒಂದು 4 ಕೋಳಿ ಮೊಟ್ಟೆ ಹಾಕಿರ್ತಾರೆ.
ಹ್ಞೂ ಹ್ಞೂ
ಕೆಲವರೆಲ್ಲ ಏನೇನೋ ಪೂಜೆಗಳು ಮಾಡಿ ರೋಡ್ ಸೈಡಲ್ಲಿ ಬೊಂಬೆಗಳು ಏನೋ ಅವ್ರವ್ರ ವಿದ್ಯೆಗಳಿಗೆ ಅವ್ರವ್ರು ಮಾಡಿರ್ತಾರೆ.
ಹ್ಞೂ ಹ್ಞೂ
ಇವರು ಅದೇ ಟೈಮ್ಗೆ ಅಲ್ಲಿ ಹೋಗ್ಬೇಕಾ, ಅದು ಇವ್ರಿಗೆ ಹತ್ಕೊಂಡಿರುತ್ತೆ.
ಹ್ಞೂ
ಬೇರೆಯವ್ರು ಮಾಡಬೇಕು ಅಂತೇನಿಲ್ಲ, ಅದು ಆಟೋಮೆಟಿಕ್ ಹಂಗೆ ಹತ್ಕೊಂಡ್ಬಿಟ್ಟಿರುತ್ತೆ.
ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವ್ರ ಕಡೆಯಿಂದ ಒಬ್ಬರು ರಿಸಲ್ಟ್ ಪಡೆದವ್ರು ಮಾತಾಡ್ತಾರೆ. ಫಸ್ಟ್ ಮಾತಾಡಿಸ್ಬಿಡ್ತೀನಿ. ನಮಸ್ಕಾರ ಸರ್,
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀವಿ ಸರ್. ನಿಮ್ ಚಾನಲ್ ನೋಡ್ತಾ ಇರ್ತೀವಿ.
ಸೊ
ಏನು ಈಗ ನಾನು ಮ್ಯಾಕ್ಸಿಮಮ್
ಏನು ತೊಂದರೆ ಆಗಿತ್ತು? ಏನು ತೊಂದರೆ ಮನೆ ಕಡೆ ಏನಾಗಿತ್ತು ಸರ್?
ಈಗ ನಮ್ಮ ಮಗಳು ಮೆಡಿಕಲ್ ಮಾಡ್ತಾ ಇದ್ಲು.
ಮೆಡಿಕಲ್
ಮೆಡಿಕಲ್ ಮಾಡ್ತಾ ಇದ್ದಾಳೆ ಮೆಡಿಕಲ್.
ಹಾಂ ಹಾಂ ಹಾಂ
ಈಗ ನಾವು ಇಷ್ಟು ಇಷ್ಟು ದಿವಸ ಎಲ್ಲ ಚೆನ್ನಾಗಿರುತ್ತೆ. ಈಗ ಒಂದು ಸುಮಾರು 1.5 ವರ್ಷದಿಂದ 1.5-2 ವರ್ಷ ಆಗಿ ಬಂತು.
ಹ್ಞೂ ಹ್ಞೂ ಹ್ಞೂ
ಭಾರಿ ನಿದ್ದೆ. ಆಕ್ಚುಲಿ ಬಹಳ ಬ್ರಿಲಿಯಂಟ್ ಅವಳು.
ಹ್ಞೂ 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 ಹ್ಞೂ
ಏನ ಈಗ 1.5 ವರ್ಷದಿಂದ ನಿದ್ದೆ ಮಾಡ್ತಿದ್ಲು. ನಾ ಒಂದ್ 2-3 ಸಲ ಅವಾಗ ನಿಮ್ ಚಾನಲ್ ಅಲ್ಲೇ ಬೇರೆ ಬೇರೆಯವ್ರದ್ದು ಇದು ಮಾಡಿದ್ದೆ, ಬಟ್ ಯಾವ ನನಗೆ ಸಕ್ಸಸ್ ಕಾಣ್ಲಿಲ್ಲ.
ಹ್ಞೂ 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 ಹ್ಞೂ
ಇದು ಕೂಡ ಎಲ್ಲ ಅಷ್ಟೇ ಬಿಡು ಅಂತ ಸುಮ್ನೆ ಆಗ್ಬಿಟ್ಟಿದ್ದೆ.
ಹ್ಞೂ
ಈಗ ಫೆಬ್ರವರಿ, I think ಫೆಬ್ರವರಿನಾಗ ಹೋಗ್ಲಿ ಬೇಜಾರಾಗ್ಬಿಟ್ಟು, ಯಾಕಂದ್ರೆ ಎಕ್ಸಾಮ್ ಇದೆ, ಅವಳು ಬರೀ ನಿದ್ದೆ ಮಾಡ್ತಾ ಇದ್ದಾಳ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಷ್ಟು ಪ್ರಯತ್ನ ಮಾಡ್ತಾಳೆ ಓದ್ಲಿಕ್ಕೆ, ನಮಗ್ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಸುಮ್ನೆ ಮಲಗಿದ್ದು ಮಲಗಿದ್ದು. ಏನ್ ಮ್ಯಾಕ್ಸಿಮಮ್ ಅಂದ್ರೆ ಒಂದು 4 to 5 hours ಓದ್ತಿದ್ಲು.
ಹ್ಞೂ ಹ್ಞೂ ಓಕೆ.
ಬಹಳ ಬೇಜಾರಾಗ್ಬಿಡ್ತು. ಸೊ ಹಾಗಾಗಿ ನಾನು ಫೆಬ್ರವರಿನಾಗ ಹಿಂಗೆ ನಮ್ ಮಿಸಸ್ ನೋಡಿದ್ದೆ ಆಕ್ಚುಲಿ ನಿಮ್ ವಿಡಿಯೋಸ್, ನಾನು ಬೇಜಾರಾಗಿ ಬಿಟ್ಬಿಟ್ಟಿದ್ದೆ.
ಹ್ಞೂ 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 ಹ್ಞೂ
ನಮ್ ಮಿಸಸ್ ನೋಡಿ, ಇಲ್ಲ ಈ ಸಲ ಇವ್ರದ್ದು ಹಿಂಗೆ ನೋಡಿದ್ದೀನಿ, ಈ ತರ ರಮೇಶ್ ಗುರು ಇದಂತೆ, ಒಂದ್ಸಲ ಕಾಲ್ ಮಾಡು ಅಂತಂದ ಹೇಳಿ ನನಗೆ ಶೇರ್ ಮಾಡಿದ್ಲು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ನೋಡ್ದೆ, ಲಾಸ್ಟ್ ಪ್ರಯತ್ನ ಮಾಡ್ಬಿಡ ಅಂತ ಫೋನ್ ಮಾಡಿದೆ ಗುರುಜಿಗೆ.
ಹ್ಞೂ ಹ್ಞೂ
ಫೋನ್ ಮಾಡಿದ್ರೆ ನಿಮ್ ಮಗಳು ಫೋಟೋ ಕಳಿಸ್ರಿ ಅಂತ ಹೇಳ್ತಾರೆ ಅಷ್ಟೇ ಅವ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಗುರುಜಿ, ನಾವು ಬರ್ತೀವಿ ಅಲ್ಲಿಗೆ ನಿಮ್ಮ ಇದಕ್ಕೆ ಅಂದ್ರೆ, ಇಲ್ಲ ಇಲ್ಲ ನೀವು ಫೋಟೋ ಕಳಿಸ್ರಿ, ನಾ ಹೇಳ್ತೀನಿ, ಎಲ್ಲ ಫೋಟೋದಲ್ಲಿ ನೀವ್ ಯಾಕೆ ಬರ್ತೀರಾ ಎಷ್ಟು ದೂರ, ಸುಮ್ನೆ ಏನ್ ಬೇಕಾಗಿಲ್ಲ, ನೀವು ಫೋಟೋ ಕಳಿಸಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಅವಾಗ ನಮ್ಮ ಮಗಳು ಫೋಟೋ ಕಳಿಸ್ದೆ, ಇಮಿಡಿಯೇಟ್ ರೆಸ್ಪಾಂಡ್ ಮಾಡಿದ್ರು.
ಓಕೆ.
ಈ ತರ ಹಿಂಗ್ ಬ್ಲಾಕ್ ಮ್ಯಾಜಿಕ್ ಆಗಿದೆ, ಅದು ಅವ್ರ ಪ್ರಾಬ್ಲಮ್ ಅಲ್ಲ, ಈ ತರ ಹಿಂಗ್ ಆಗಿದೆ, ಸ್ವಲ್ಪ ಎಲ್ಲ ಹೊಟ್ಟೆ ಉರ್ಕೊಂಡು ಯಾರೋ ಮಾಡ್ತಾರೆ, ರಿಲೇಷನ್ ಎಲ್ಲರ ಕಡೆ ಇರ್ತಾರಲ್ಲ ಸರ್.
ಹ್ಞೂ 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 ಹ್ಞೂ
ಈಗ MBBS seat ಸಿಕ್ಕಿದೆ ಅಂದ್ಮೇಲೆ
ಹೌದು. <laughs>
ಈ ತರ ಎಲ್ಲ ಇರ್ತಾರಲ್ಲ, ರಿಲೇಷನ್ ಆಗಿ ಇರ್ತಾರೆ, ಇನ್ನ ಯಾರನ್ನ ಅಕ್ಕಪಕ್ಕದಾಗ ಇರ್ಬೋದು.
ಹ್ಞೂ
ಸೊ ಕಳಿಸಿದ ತಕ್ಷಣ ಅವ್ರು ಹೇಳಿದ್ರು, ಈ ತರ ಪರಿಹಾರ ಮಾಡ್ಕೋಬೇಕು, ಈ ತರ ನಾವು ಪೂಜೆ ಮಾಡಿಸಿ ಕಳಿಸಿಲ್ಲ ಅಂತ ಒಂದ್ ತಾಯತ್ ಕೊಟ್ರು.
ಹ್ಞೂ ಹ್ಞೂ
ಸರ್ ದೇವರಣೆಗೆ ನೀವ್ ನಂಬ್ತಿರೋ ಇಲ್ಲೋ ಸರ್, ಬೆಳಿಗ್ಗೆ 9 ಗಂಟೆಗೆ ಎದ್ದೇಳ್ತಿದ್ಲು ಸರ್.
ಹ್ಞೂ ಹ್ಞೂ
ಈ ತಾಯಿ ತಕೊಂಡ ಮೇಲೆ ಒಂದ್ ವಾರ ಆದ್ಮೇಲೆ ರಿಸಲ್ಟ್ ಗೊತ್ತಾಯ್ತು ನನ್ಗೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
9 ಗಂಟೆಗೆ ಎದ್ದೇಳಿ ಸರ್, ನೈಟ್ 3 ಗಂಟೆವರೆಗೂ ಓದ್ತಿದ್ಲು ಸರ್. ನಾನು ದೇವರಣೆ ಹೇಳ್ತಾ ಇದ್ದೀನಿ ಸರ್, ನಾನು ಇದನ್ನ ಎಲ್ಲಿ ಎಕ್ಸ್ಪೆಕ್ಟೇ ಮಾಡಿಲ್ಲ,
ಓಕೆ. ಹಾಂ.
ಅಷ್ಟು ಚೇಂಜಸ್.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ವಾರ ಆದ್ಮೇಲೆ ಮತ್ತೆ ನನ್ನ ಮಗಂದ ಏನಂದ್ರೆ ನನ್ ಮಾತು ಕೇಳ್ತಾ ಇರ್ಲಿಲ್ಲ, ಕೇಳ್ತಾ ಎಲ್ಲ ಪಾಪ ಎಲ್ಲಾ ರೀತಿಯಿಂದ ಚೆನ್ನಾಗಿದೆ.
ಹ್ಞೂ
ಮಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ ಮೈಸೂರಲ್ಲಿ.
ಹ್ಞೂ ಹ್ಞೂ
ಅವಂದು ಅಂದ್ರೆ ಈಗ ಬರೀ ಫ್ರೆಂಡ್ಸ್ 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 ಕೇಳೋದು, ಫ್ರೆಂಡ್ಸ್ ಬಗ್ಗೆ ಕೇಳೋದು ಮಾತು, ಬರೀ ನಾನು ಜಾಬ್ ಮಾಡೋದು ಬಿಸ್ನೆಸ್ ಮಾಡ್ತೀನಿ ಅಂಬೋದು.
ಹ್ಞೂ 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 ಹ್ಞೂ
ಸರಿ ನೀನ್ ಕಂಪ್ಲೀಟ್ ಮಾಡಪ್ಪ ಅಂತಂದು ಹೇಳ್ತಾ ಇದ್ದೀನಿ, ಅವನು ಏನೋ ಅಂತಾಗಿದ್ದ.
ಹ್ಞೂ ಹ್ಞೂ
ಅವಾಗ ಸರ್ ಗುರುಜಿ ಹಿಂಗ್ ಆಗತ್ತೆ ಅಂತ ನನಗೆ ಈ ತರ ರಿಸಲ್ಟ್ ಗೊತ್ತಾಗ್ತಾ ಇದೆ, ಇದನ್ನ ಸ್ವಲ್ಪ ಇದು ಮಾಡ್ಕೊಡ್ರಿ ಅಂದ್ರೆ ಅವ್ರು ನೋಡಿಬಿಟ್ಟು ಬ್ಲಾಕ್ ಮ್ಯಾಜಿಕ್ ಏನಿಲ್ಲ, ಒಂದ್ ತಾಯತ ಕೊಡ್ತೀನಿ ಅಂದ್ರೆ ಅಷ್ಟೇ.
ಹ್ಞೂ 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 ಓಕೆ.
ಯಾ ದುಡ್ಡು ಹೊಡೆಯೋರಾದ್ರೆ ಎಲ್ಲವೂ ಹೇಳ್ಬಿಡ್ತಿದ್ರಲ್ಲ ಸರ್, ಹೌದಲ್ಲ?
ಹ್ಞೂ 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 ಹ್ಞೂ
ಈಗ ದುಡ್ಡಿನ ಬಗ್ಗೆ ಆಸೆ ಇದ್ದಾರಾಗಿದ್ರೆ ಅವ್ರಿಗೆ ಪಾಪ ತಾಯತ ಒಂದೇ ಹಾಕಿದ್ರು.
ಹ್ಞೂ
ಅವನು ಚೇಂಜಸ್ ಬಹಳ ಚೇಂಜಸ್ ಕಂತು.
ಸೂಪರ್.
ಬಟ್ ನನ್ನ ಮಗಳದ್ದು ಮಾತ್ರ ಡ್ರಾಸ್ಟಿಕ್ ಚೇಂಜಸ್, ಡ್ರಾಸ್ಟಿಕ್ ಚೇಂಜಸ್ ಕಂಡಿದ್ದೀನಿ ನೋಡ್ರಿ ಸರ್.
ಹ್ಞೂ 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 ಸೂಪರ್.
3 ಗಂಟೆವರೆಗೆ ಸರ್.
ಎಷ್ಟು ವರ್ಷಗಳಿಂದ ಈ ಥರ 9 ಗಂಟೆಗೆ ನಿದ್ದೆ ಮಾಡೋರು ಅವರು ರಾತ್ರಿ?
ಹಾ ಸರ್, ಸರ್ ಈಗ ಸುಮಾರು 1.5-2 ವರ್ಷ ಆಯ್ತು ನೋಡ್ರಿ.
ನೈಟ್ 9 ಗಂಟೆ ಆಯ್ತಂದ್ರೆ ನಿದ್ದೆ.
ಅಲ್ಲ ನೈಟ್ 9 ಗಂಟೆ ಅಲ್ಲ ಸರ್, ಡೇ ಟೈಮ್ ಓದ್ಬೇಕಾದ್ರೆ ಕೂಡ
ಹಾಂ, ಬೆಳಗ್ಗೆ ಹೊತ್ತಲು ಕೂಡ?
ಬೆಳಿಗ್ಗೆ ಹೊತ್ತು ಬಿಡು ಸರ್. ಒಂದ್ 2 ಅವರ್ಸ್ ಓದಿದಾಳಂದ್ರೆ 4 ಅವರ್ಸ್ ನಿದ್ದೆ ಮಾಡೋದು.
ಅಯ್ಯೋ. ಹ್ಞೂ
ಅಂದ್ರೆ ಡಲ್ ನಿದ್ದೆ ಅಂದ್ರೆ ಏನ್ ಗೊತ್ತಾ, ನಿದ್ದೆ ಅಂದ್ರೆ ಕಂಪಲ್ ನಿದ್ದೆ ಮಾಡಲ್ಲ, ಒಂಥರ ಡ್ರೌಸಿನೆಸ್, ಆ ಡ್ರೌಸಿನೆಸ್ ಇರ್ತದೆ, ಡಲ್ ಫೀಲಿಂಗ್ ಇರ್ತದೆ.
ಹ್ಞೂ ಹ್ಞೂ ಮಂಪರು. ಹ್ಞೂ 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 ಅಂದರೆ ಈಗ ಕಾಲೇಜಲ್ಲಿ ಈ ಥರ ಕಾಲೇಜಲ್ಲಿ ಕ್ಲಾಸಲ್ಲಿ ಕೂಡ ನಿದ್ದೆ ಮಾಡಿಬಿಡೋಳ?
ಆಮೇಲೆ ಅಲ್ಲ ಕ್ಲಾಸಲ್ಲೇ ನಿದ್ದೆ ಮಾಡಲ್ಲ ಸರ್, ಮನೆಗೆ ಬಂದು ಬುಕ್ ಹಿಡ್ಕೊಂಡು ಓದಕ್ ಕುತ್ಕೊಂಡ್ರೆ ಏನೋ ಈ ತರ ಆಗ್ಬಿಡೋದು.
ಹ್ಞೂ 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 Okay okay.
Drowsiness ಅಷ್ಟೇ, ಅದು ನಿದ್ದೆ ಅಂತಂದು ನಾವ್ ಹೇಳಕ್ಕಾಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಫೇಸ್ನು ಚೇಂಜ್ ಆಯ್ತು ಸರ್,
ಹ್ಞೂ ಮುಖ ಭಾವನೆ ಅಲ್ಲ, ಲಕ್ಷಣಗಳು ಬದಲಾಯಿತು.
ಮುಖ ಮುಖ 1 ವೀಕ್ 10 ಡೇಸ್ ಅಲ್ಲಿ ಫೇಸ್ ಚೇಂಜ್ ಆಯ್ತು. ಆಮೇಲೆ ಕ್ಲಿಯರ್ ನನ್ನ ಹತ್ರ ಬಂದು ಹೇಳ್ದ ಅವಳೇ, ಈಗ ಮೆಡಿಕಲ್ ಹುಡುಗಿ ಏನು
MBBS ಮಾಡ್ತಾ ಇರೋದು ಅವರು?
MBBS.
ಮತ್ತೆ ಅವರು ನೋಡಿ ಇವುಗಳನ್ನೆಲ್ಲ ನಂಬಿದಾರಲ್ಲ.
ಅಲ್ಲ ಸರ್, ಅದನ್ನೇ ಅವಳು ಬಂದು ಏನ್ ಹೇಳಿದ್ರು ಗೊತ್ತಾ, ನನ್ನ ಹತ್ರ ಮಾತಾಡ, ಯಾಕಂದ್ರೆ ನಾನು ಕೋಪ ಮಾಡ್ಕೊಂತಿದ್ದೆ ಪಾಪ, ನನಗೆ ಏನಪ್ಪಾ ಹಿಂಗಾಗ್ಬಿಡ್ತು, ಅವಳು ಯಾಕೆ ಹಿಂಗ್ ಓದ್ತಾ ಇಲ್ಲ, ಎಲ್ಲರೂ ಓದ್ತಾ ಇದ್ರಲ್ಲ, ನಿನಗೇನಾಗಿದೆ, ಇವಳು ಅದೇ ಕೆಲ್ಸ ಏನೋ ಮಾಡ್ತಾ ಇದ್ರ, ನಾನು ಈ ತರ ಅವಳು ಮಾಡ್ಸಿಟ್ಟು ನನ್ನ ಹತ್ರ ಮಾತಾಡೋದ್ ಬಿಟ್ಬಿಟ್ಟಿದ್ಲು. ಅವ್ಳು ನಮ್ ಮಿಸಸ್ ಕೇಳಿದ್ಲು, ಅವ ನನಗೆ ಅವಳು ಇದು ಮಾಡ್ದಲ್ಲ ಚೇಂಜಸ್ ಕಾಣ್ತಿದೆ, ನನಗೆ ಇಂಟ್ರೆಸ್ಟ್ ಬರ್ತಾ ಇದೆ.
ಸೂಪರ್.
ಆಮೇಲೆ ಈಗ ಈವನ್ ನಾವು MD exam ಬರಿಬೇಕಂದ್ರು ಕೂಡ ಅವಳು ಯಾವ್ದೋ ಒಂದು ಕಮ್ಯುನಿಟಿ ಮೆಡಿಸನ್ ಅಂದ್ರೆ ನಾನ್ ಕ್ಲಿನಿಕಲ್ ತಗೋಬೇಕಂತ ಇಂಟ್ರೆಸ್ಟ್ ಇತ್ತು. ಅವಳು ಅಂದ್ರೆ ನನ್ನ ಕೈಲಿ ಕ್ಲಿನಿಕಲ್ ಮಾಡಕ್ಕಾಗಲ್ಲ ಅಂತ. ಸರ್ ದೇವರಣೆಗೆ ಹೇಳ್ತೀನಿ ಸರ್, ಅವಳು ಸರ್ಜರಿ ತಗೋಬೇಕಂತ ಡಿಸೈಡ್ ಆಗ್ಬಿಟ್ಟಿದ್ದಾಳ ಸರ್. ಸರ್ಜರಿ ತಗೋಬೇಕಂತ ಡಿಸೈಡ್ ಆಗಿದ್ದಾಳ. ರಾತ್ರಿ 3 ಗಂಟೆವರೆಗೂ ಓದ್ತಿದ್ದಾಳ ಸರ್.
ಚೆನ್ನಾಗಿ ಓದ್ತಾ ಇದ್ದಾರೆ.
ನನ್ಗೆ ಒಂಥರ ನೋಡಿ, ಯಾಕಂದ್ರೆ ನಾನು ಏನನ್ನ ಈಗ ಬ್ಲಾಕ್ ಮ್ಯಾಜಿಕ್ ಅಂತ ಒಂದು ಇದಾಗಿತ್ತಲ್ಲ, ಸೊ ನಾನು ಒಂದು 10 to 15 days ಅವಳಿಗೆ ಎಷ್ಟೊತ್ತು ಎದ್ದಿತ್ತು ಅಲ್ಲಿವರೆಗೂ ನಾನು ಸುಮ್ಮನೆ ಕುತ್ಕೊಂತಿದ್ದೆ ಮೊಬೈಲ್ ನೋಡ್ಕೊಂತ.
ಅಂದ್ರೆ
ಯಾಕಂದ್ರೆ ಮತ್ತೆ ಏನನ್ನ ಪ್ರಾಬ್ಲಮ್ ಆಗ್ಬೋದು ಅಂತ ಚೆಕ್ ಮಾಡೋದಕ್ಕಲ್ಲ ಸರ್. ಈಗ ಏನೋ ಬ್ಲಾಕ್ ಮ್ಯಾಜಿಕ್ ಅದು ಇದು ಅಂತಿದ್ರಲ್ಲ, ಒಬ್ಬಳೆ ಇರ್ತಲ್ಲ ಸರ್ ಅಲ್ಲಿ mornig 3 ಗಂಟೆವರೆಗೆ ಅಂದ್ರೆ. ಸೊ ಅದು ಭಯದ 15 ದಿವಸ ನಾನು ಕೂತಿದ್ದೀನಿ ಸರ್ ಒಬ್ಬನೇ. ಸುಮ್ನೆ ಜಸ್ಟ್ ಅವಳು ಒಂದು ರೂಮ್ನಾಗ ಇರ್ತಿದ್ಲು, ನಾನು ಸುಮ್ನೆ ಹಾಲಲ್ಲೇ ಕೂತ್ಕೊಂಡಿರ್ತಿದ್ದ. ಆಮೇಲೆ ಅವಳು ನೀನ್ ಯಾಕೆ ಇರ್ತಿ ಮಲಗು, ನೀನ್ ಆರಾಮ, ಏನ್ ಟೆನ್ಷನ್ ಮಾಡ್ತೇವಲ್ಲ. ಆವಾಗ ಎಕ್ಸಾಮ್ ಬರ್ಲು ಸರ್, ಏನ್ ಟೆನ್ಷನ್ ಇಲ್ಲ ಸರ್ ದೇವರಣೆ. ನನಗಂತೂ ನಿಮ್ಮ ಚಾನಲ್ ಕಡೆಯಿಂದ ನಾನು ಅಂದ್ರೆ ನನ್ಗೆ ಇವಾಗ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ಗುರುಜಿನೇ ಕಳಿಸ್ಕೊಟ್ಟಿದ್ದೆ. ಫಸ್ಟ್ ಇಷ್ಟು ಮುಂಚೆ ಕೂಡ ಒಂದಿಬ್ರು ನೋಡಿದ್ದೆ ನಾನು ನಿಮ್ ಚಾನಲ್ ಅಲ್ಲೇ, ಬಟ್ ನನ್ನ ಸಕ್ಸಸ್ ರೇಟ್ ಕಂಡೇ ಇಲ್ಲ. ಬಟ್ ಇವ್ರದ್ರಲ್ಲಿ ಮಾತ್ರ ನನಗೆ 100% ಸಕ್ಸಸ್ ಕಾಣಿದೆ. ನಾನು ಯಾವತ್ತು ಅವ್ರು ನಮ್ಮನ್ನು ಜ್ಞಾಪ ಇಟ್ಕೊಂತಾರ ಇಲ್ಲ, ನಾನಂತೂ ಅವ್ರಿಗೆ ಪದೇ ಪದೇ ಫೋನ್ ಮಾಡಿ ಹಿಂಸೆ ಕೊಡ್ತಾನೆ ಇರ್ತಿರ್ತೀನಿ. ಏನೆಲ್ಲ ಸಣ್ಣದಾಗಿ ಪ್ರಾಬ್ಲಮ್ ಆದ್ರೂ ಕೂಡ ನನ್ ಬಿಡಲ್ಲ.
ಸೂಪರ್. ಅಂದ್ರೆ ನಿಮ್ಗೊಂದು ಏನೋ ಒಂದು ಕಾಣಿಸಿದೆ ಇಲ್ಲಿ ramesh sharma ಅವ್ರ ಕಡೆ ನಿಮಗೆ, ಅಂದ್ರೆ ಒಂದು 10 ಡೇಸಲ್ಲೇ ನಿಮ್ಗೆ ಇಷ್ಟು ಚೇಂಜಸ್ ಕಾಣಿಸ್ತೈತೆ ಅಂದಾಗ ಇಲ್ಲಿ ಏನೋ ಒಂದು ನಡೀತು ಅನ್ನೋದು ನಿಮ್ಮ ಅನುಭವಕ್ಕೆ ಬಂತು.
10 ಡೇಸ್ ಅಲ್ಲೇ ಚೇಂಜ್ ಆಗಿದೆ. ಪ್ಲಸ್ ಇವತ್ತಿಗೂ ಅದ್ ಹಂಗೆ ಕಂಟಿನ್ಯೂ ಆಗ್ತಾನೆ ಇದೆ ಸರ್.
Super super. ಅಂದ್ರೆ ಅವರು ಏನ್ ಮಾಡಿಕೊಟ್ಟಿದ್ದು ಮನೆಗೆ? ಏನಾದ್ರು ಕೊಟ್ಟಿರೋದು ಇಲ್ಲ ಯಾವ ತರ?
ಒಂದ್ ತಾಯ್ತ ಕೊಟ್ರು, ಪೂಜೆ ಮಾಡ್ಲಿಕ್ಕೆ ಹೇಳಿದ್ರು. ಕೆಲವೊಂದು ಏನಾದ್ರು ದೃಷ್ಟಿ ತೆಗಿಯೋದು ಇರ್ತಾವಲ್ಲ ಸರ್, ಅದು ಮಾಡ್ತಿದ್ಮೇಲೆ ಒಂದು ವಿಘ್ನೇಶ್ವರ ಪೂಜೆ ಹೇಳಿದ್ರು, ಅಭಿಷೇಕ ಮಾಡ್ಲಿಕ್ಕೆ. ಬೇರೆ ಏನ್ ದೊಡ್ಡದಾಗಿ ಏನು ಹೇಳಲ್ಲ ಸರ್ ಪಾಪ, ಎಲ್ಲ ಸಣ್ಣ ಸಣ್ಣ ಪ್ರಯೋಗ, ಎಲ್ಲ ನಮ್ಗೆ ಅನುಕೂಲ ಆಗಿರೋ ಪ್ರಯೋಗಗಳೇ. ಅಂದ್ರೆ ಅಭಿಷೇಕ ಮಾಡ್ಸಕ್ ಒಂದ್ 500 ರೂಪಾಯಿ ಅಲ್ಲೇ ವಿಘ್ನೇಶ್ವರ ಗುಡಿಯಾಗ ತಗೊಂತಾರೆ ಅಷ್ಟೇ. ಅಷ್ಟು.
ಯಾವ ಊರು ಸರ್ ನೀವು?
ನಮ್ದು ಇದು ಸರ್ ಹುಬ್ಳಿ.
ಹುಬ್ಳಿ.
ಹಾ, ಹುಬ್ಳಿ. ನಾವು ಬಳ್ಳಾರಿನಾಗೆ ಇರ್ತೀವಿ, ಮತ್ತೆ ಅಲ್ಲೇ ಅಡ್ಡಾಡ್ತಿರ್ತೀವಿ ಸರ್.
ಅಂದರೆ ನೀವು ಫುಲ್ ಫ್ಯಾಮಿಲಿ ಬಳ್ಳಾರಿ ಸೆಟ್ಲ್ ಆಗಿದ್ದೀರಾ?
ಹಾ, Ballari settle, Hubli settle sir ಸದ್ಯಕ್ಕೆ.
Okay okay okay. So ಇವರು ಹುಡುಗರು ಓದ್ತಾ ಇರೋದೆಲ್ಲ ಎಲ್ಲಿ ಸರ್?
ಹುಬ್ಳಿ ಸೆಟ್ಲ್,
ಎಲ್ಲಿ ಎಜುಕೇಷನ್ ಮಾಡ್ತಾ ಇರೋದು ಅಲ್ಲೇನಾ?
ರಾಯಚೂರು, ರಾಯಚೂರು ಸರ್, ರಾಯಚೂರು.
ರಾಯಚೂರಲ್ಲಿ. ಓಕೆ.
ರಾಯಚೂರು, ಮಗ ಮೈಸೂರು.
ಹ್ಞೂ ಹ್ಞೂ. ಸೊ ಚೆನ್ನಾಗಾಗಲಿ, ಮಕ್ಕಳು ಚೆನ್ನಾಗಿ ಓದಿ, ಅವರು ಒಂದು ಅಂದರೆ ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗಲಿ.
ಸರ್, ಇದರಲ್ಲಿ ನಿಮ್ದು ಪಾರ್ಟ್ ಇದೆ ಸರ್, ನಿಮ್ದು ಕೂಡ ಪ್ರೆಸೆನ್ಸ್ ಇದೆ.
ಸೊ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಆಕ್ಚುಲಿ ಇದು ನಮ್ಮ ಮಿಸ್ಸಸ್ thanks ಹೇಳ್ಬೇಕು.
<laughs>
ನಾನು ನಿಮ್ ಚಾನಲ್ ನನ್ಗೆ ಬೇಜಾರಾಯ್ತು 2 ಸಲ ಇದಾದಾಗ. ಯಾಕಂದ್ರೆ ಒಂದ್ ಕಡೆ ಅಲ್ಲ ಸರ್, ನಾನು ಬಹಳ ಸಲ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಏನೋ ಪ್ರಾಬ್ಲಮ್ ಇದೆ ಅನಿಸುತ್ತೆ, ಬಟ್ ಸಾಲ್ವ್ ಮಾಡೋರು ಸಿಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈ ನನಗೇನೋ ಅದು ನಮ್ದು ಕಲ್ತು ಬಂತು. ಅವತ್ತು ನಮ್ಮ ಮಿಸಸ್ಸು ತೋರಿಸ್ದಂಗೆ ಆಯ್ತು, ಇವ್ರಿಗೆ ಒಂದ್ ದಾರಿ ಸಿಕ್ತು ಸರ್ ಇದರಿಂದ.
ಹ್ಞೂ ಹ್ಞೂ. ಇರಲಿ, ಕೆಲವೊಂದು ಸರಿ ಎಲ್ಲ ಸರಿ.
ಓಕೆ, ಈಗ ನಾನು 2 years back ನಿಮ್ಮಲ್ಲೂ ಬೇಜಾರು ಪಟ್ಕೊಂಡಿದ್ದೀನಿ, ನೀವು ನಂಬ್ತಿರೋ ಇಲ್ಲ ಅಲ್ಲ, ಅದು ನಮ್ ಟೈಮ್ ಸರಿ ಇಲ್ಲ ಅನ್ಸುತ್ತೆ ಅವಾಗ.
ಹಾಂ. <laughs>
ಏನು ಆಮೇಲೆ ಇವಾಗ ಸರಿಯಾದವ್ರನ್ನ ಹುಡುಕೊಂಡಿದ್ದೀರಿ.
ಬಟ್ ಕೆಲವೊಂದು ಕಡೆ ಅವರು ಪ್ರಯತ್ನ ಪಟ್ಟಿದ್ರು, ಕೆಲಸ ಸಕ್ಸಸ್ ಆಗಿಲ್ಲ ಅಂದಾಗ ಅದರಿಂದ ಬೇರೆ ಏನಾದರೂ ಸಮಸ್ಯೆಗಳು ಕಾಣಿಸಿರ್ಬೋದು. ಬಟ್ ಪ್ರಯತ್ನಗಳಲ್ಲಿ ಮ್ಯಾಕ್ಸಿಮಮ್ ಒಳ್ಳೆ ಪ್ರಯತ್ನಗಳು ಮಾಡಿರ್ತಾರೆ.
ಅದು ಕರೆಕ್ಟ್ ಆಗಿ ಪ್ರಿಡಿಕ್ಟ್ ಮಾಡೋರ್ ಬೇಕಲ್ಲ ಸರ್.
ಬಟ್ ಅದರಲ್ಲಿ ಪಾಸು ಫೇಲ್ ಆಗೋದು ಕೆಲವೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತವೆ.
ಹೌದು, ಅಲ್ಲ ಪ್ರಿಡಿಕ್ಟ್ ಮಾಡೋರ್ ಬೇಕಲ್ಲ ಸರ್, ಎಕ್ಸಾಕ್ಟ್. ಹೌದಾ ಸರ್? ಸರ್ ಎಕ್ಸಾಕ್ಟ್ ಪ್ರಾಬ್ಲಮ್ ಪ್ರಿಡಿಕ್ಟ್ ಮಾಡೋರ್ ಬೇಕಲ್ಲ.
ಹ್ಞೂ. ಹೌದು ಹೌದು.
ಪ್ಲಸ್ ಇವಾಗ ಎಲ್ಲ ಆನ್ಲೈನ್ ಅಲ್ಲ ಸರ್, ಈಗ ಅವ್ರೇನ್ ನಮ್ಗೆ ಬರ್ಲಿಕ್ಕೆ ಹೇಳಲ್ಲ ಅಲ್ಲಿ.
ಹ್ಞೂ. ಹಾಂ ಹಾಂ, ಹೌದು ಹೌದು.
ಬರ್ಲಿಕ್ಕೆ ಹೇಳಿದ್ರು ನಮ್ಗೆ ತೊಂದರೆ ಆಗೋದಲ್ಲ.
ಹ್ಞೂ
ಈಗ ಯಾರ್ಯಾರ್ದು ಈಗ ನಮ್ದು ಬೇರೆ ಇರ್ತದೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಬೇರೆಯವ್ರಿಂದ, ಆದ್ರೆ ಎಲ್ಲಾರು ಥಿಂಕ್ ಮಾಡಿ ಅವರು ಜಸ್ಟ್ ಆನ್ಲೈನ್ ನೀವು ಫೋಟೋ ಒಂದು ಯಾಕ್ರಿ, ನೀವು ಸುಮ್ನೆ ಯಾಕೆ ಬರಕ್ ಹೋಗ್ತೀರ ಅಂತ ಅವ್ರು.
ಹ್ಞೂ ಹ್ಞೂ.
ನಾನು ಇಲ್ಲ ಗುರುಜಿ, ನಾ ಬಂದ್ರೆ ಸ್ವಲ್ಪ ಕ್ಲೀನ್ ಆಗಿ ನಿಮ್ಮ ಹತ್ರ ಮಾತಾಡ್ಕೋಬಹುದು, ಹೇಳ್ಬೋದು ನಮ್ಮ ಪ್ರಾಬ್ಲಮ್, ನೀವೇನ್ ಸಮಸ್ಯೆ ನೀವೇನ್ ಹೇಳಕ್ಕೆ ಹೋಗ್ಬೇಡ್ರಿ, ಫೋಟೋ ಕಳಿಸಿ ಅಷ್ಟೇ.
ಒಳ್ಳೇದಾಯಿತು. ಹ್ಞೂ ಹ್ಞೂ <laughs> ಹ್ಞೂ ಹ್ಞೂ
ಇವಾಗ ನಾನು ಒಂದು ಹಳೆ ಫೋಟೋ ಕಳಿಸಿದ್ದೆ ಹಾಕಿದ್ದು, ಇಲ್ಲ ಇಲ್ಲ ಪ್ರೆಸೆಂಟ್ ಫೋಟೋ ಇವಾಗೆ ಹಂಗೆ ಸೆಲ್ಫಿ ತಕೊಂಡ್ ಕಳಿಸ್ರಿ ಅಂತ.
ಹ್ಞೂ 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 ಹ್ಞೂ
ಸೊ ಅವಾಗನೇ ಅವ್ರಿಗೆ ಪ್ರಾಬ್ಲಮ್ ಇಮ್ಮಿಡಿಯೇಟ್ ವಿತಿನ್ ಸೆಕೆಂಡ್ಸ್ ನನಗೆ ಮೆಸೇಜ್ ಹಾಕ್ಬಿಟ್ರು, ಈ ತರ ಇದೆ ಈ ತರ ಇದೆ ಅಂತಂದು.
ಹ್ಞೂ. ಸೂಪರ್ ಸೂಪರ್, ಒಳ್ಳೇದಾಯಿತು ಎಲ್ಲ. ನೀವೇನು ಮಾಡ್ಕೊಂಡಿರೋದು ಸರ್?
ನನಗೆ ಒಳ್ಳೇದಾಗಿದೆ ಸರ್.
ನೀವೇನು ಮಾಡ್ತಾ ಇರೋದು?
ಸರ್ ನಾನು ಇಂಜಿನಿಯರಿಂಗ್ ಮಾಡಿ ಬಿಸ್ನೆಸ್ ಮಾಡ್ತಿದ್ದೆ, ನಾ ಸ್ವಲ್ಪ ಎಲ್ಲ ಲಾಸ್ ಆಗಿ ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸದ್ಯಕ್ಕೆ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟ್ ಮಕ್ಕಳು ಸೆಟ್ ಆದ್ಮೇಲೆ ನಾನು ಮತ್ತೆ ಗುರೂಜಿ ಹತ್ರ ನಾನು ನಂದು ಬೇರೆ ಇದು ಮಾಡ್ಕೊಂಡ್ರೆ ಪ್ಲಸ್ ವಾಸ್ತಿಕ್ ಇಟ್ಟೊಂದು ಹೇಳ್ತೀನಿ ಗುರೂಜಿಗೆ, ಸ್ವಲ್ಪ ಇದು ಮಾಡ್ಕೊಂಡು ತಗೋಬೇಕಂತ ಇದ್ದೀನಿ ಸರ್.
ಹ್ಞೂ. ಓಕೆ ಓಕೆ
ನಮ್ಗೆ ನಾನು ಫೆಬ್ರವರಿಲಿಂದಾನೇ ನನಗೆ ಗುರೂಜಿ ಇದಾಗಿದ್ದು, ಅಷ್ಟು ಮುಂಚೆ ಏನಿಲ್ಲ ಸರ್.
ಓಕೆ. ಹ್ಞೂ ಹ್ಞೂ. ಸೊ ಈಗ ರೀಸೆಂಟ್ ನೀವು ಕಾಂಟ್ಯಾಕ್ಟ್ ಆಗಿದ್ದೀರಾ. ಸೊ ಎಲ್ಲ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ.
ಹಾ, ಒಳ್ಳೇದಾಗಿದೆ ಸರ್.
ಹ್ಞೂ.
ನಿಮಗೂ ಕೂಡ ತುಂಬಾ thanks.
ಓಕೆ. ಹ್ಞೂ.
ನಮ್ಗೆ ಈ ತರ ಗುರೂಜಿ ಪರಿಚಯ ಮಾಡಿಸ್ಕೊಟ್ಟಂಗೆ ಆಯ್ತು ನಿಮ್ ಕಡೆಯಿಂದ.
ಒಳ್ಳೇದಾಗಲಿ ಸರ್ ತಮಗೆ. ಹಾಂ, ನಮಸ್ಕಾರ.
ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಿ. ಕೆಲವೊಂದು ಸಕ್ಸಸ್ ಆಗ್ತವ, ನಮ್ಗಂತೂ ಇಲ್ಲಿ ಸಕ್ಸಸ್ ಆಗಿದೆ, 100% ಆಗಿದೆ sir.
ಒಳ್ಳೇದಾಗಲಿ, ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ sir.
Okay sir, okay sir.
ಹ್ಞೂ.
ತುಂಬ ಅವರು ಬೆನಿಫಿಟ್ ತೊಗೊಂಡಿದ್ದಾರೆ, ಅವ್ರಿಗೆ ಅನುಭವಕ್ಕೆ ಬಂದೈತೆ.
ಹೌದು ಸರ್.
ಆ ಒಂದು ಕೇಸು ಸಾಮಾನ್ಯವಾಗಿ ಈಗ ನೈಟೆಲ್ಲ ಬೆಳಗ್ಗೆ ಓದಬೇಕಾದ್ರೆ ಬುಕ್ ಹಿಡ್ದಾಗಲೇ ನಿದ್ದೆ ಬರ್ತಾಯಿತ್ತು ಅಂತ, ಅದು MBBS student. ಬೆಳಗ್ಗೆ 9 ಗಂಟೆಗೆ ನಿದ್ದೆ ಅಂದರೆ ಮಂಪುರದ ನಿದ್ದೆ, ತೂಕೊಡಿಕೆ ಬರೋ ಥರ ಅಂತ ಹೇಳಿದ್ರು. ಇದು ಸಾಮಾನ್ಯವಾಗಿ ಯಾವುದೋ ನೆಗೆಟಿವ್ಗಳಿದ್ದಾಗ ಅವು ಈ ಥರ ಪ್ರಯೋಗ ಅಂದರೆ ಅವುಗಳನ್ನ ನಿದ್ದೆ ಮಾಡಿ ಬೇರೆ ಥರ ಏನಾದರೂ ಮಾಡ್ತವೆ ಅನ್ನೋ ಥರ ನಮಗೆ ಬೇರೆಯವರೆಲ್ಲ ಹೇಳಿದಾಗ, ಸೊ ಇದೇ ಥರದ ಕೇಸು ಅಂತ ಕಾಣಿಸ್ತಾ ಇದೆ. ನೀವು ಯಾವ ಥರ ಇದನ್ನು ಪತ್ತೆ ಮಾಡಿದ್ರಿ?
ಈಗ ತುಂಬ ಜನ ಹೇಳ್ತಾರೆ ಸರ್, ಅಲ್ಲ ತುಂಬ ಜನ ನನಗೆ ಏನೋ ಒಂಥರ ಆಗ್ತಾ ಇದೆ, ಅದಾಗ್ತಾ ಇದೆ, ಪ್ರಾಬ್ಲಮ್ ಇದೆ, ಮುಖ ಎಲ್ಲ ಕಪ್ಪಗಾಗ್ಬಿಟ್ಟಿದೆ, ಮುಖ ಲಕ್ಷಣ ಸರ್, ಯಾರಿಗೆ ನೆಗೆಟಿವ್ ಆಗಿದ ತಕ್ಷಣ ಮುಖ ಲಕ್ಷಣ ಚೇಂಜ್ ಆಗ್ಬಿಡುತ್ತೆ.
ಮುಖ ಲಕ್ಷಣ
ಚೆನ್ನಾಗಿ ಫೇರ್ ಆಗಿರೋ ಮುಖ ಎಲ್ಲ ಫುಲ್ ಕಪ್ಪಾಗ್ಬೋದು, ಡಲ್ ಆಗ್ಬಿಡೋದು, ಫುಲ್ ಕಣ್ ಕಣ್ ಹತ್ರ ಫುಲ್ ಬ್ಲಾಕ್ ಬ್ಲಾಕ್ ಆಗ್ಬಿಡೋದು, ಇಲ್ಲೆಲ್ಲ ಬ್ಲಾಕ್, ಇಲ್ಲೆಲ್ಲ ಫುಲ್ ಬಾಡಿನೇ ಬ್ಲಾಕ್ ಆಗ್ಬಿಡುತ್ತೆ ಸರ್.
ಹೌದು.
ನಿಮಗೆ ಲಾಸ್ಟ್ ಟೈಮೆಲ್ಲ ನಾನು ತುಂಬ ಜನ ಫೋಟೋಸ್ ಎಲ್ಲ ತೋರಿಸಿದ್ದೆ. ತುಂಬ ಜನ ನಮ್ಮ ವೀಕ್ಷಕರಿಗೆ ನಾನು ಅವ್ರ ಫೋಟೋ ಹಾಕಿದ ತಕ್ಷಣ ನಾನು ಅವ್ರ ಪ್ರಾಬ್ಲಮ್ನ ಬರೆದು ಕಳಿಸ್ತೀನಿ, ಏನೇನಾಗಿದೆ ಅಂತ, ಯಾರು ಮಾಡಿದ್ದು, ಎತ್ ಮಾಡಿದ್ದು, ಅವ್ರ ಹೆಸರೇನು, ಅವ್ರ ನಮ್ಮವರ ಸ್ವಂತದವರ, ಇವೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕೆ ನಮ್ಗೆ ಅದು ಬೇರೆ ಥರ ಆಗ್ಬಿಡುತ್ತೆ.
ಅದು ಬೇರೆ ಥರ ಆಗ್ಬಿಡುತ್ತೆ,
ಅದೆಲ್ಲ ಹೇಳೋದು ಸುಳ್ಳೆ. ತುಂಬ ಜನ ಸುಳ್ಳ ಅಂತ ನಾನು ಹೇಳಕ್ಕಾಗಲ್ಲ, ಆ ಮ್ಯಾಟ್ರ್ ಬೇಡ ನಮಗೆ.
ಬೇಡ ಅಂತ,
ಅವರು ಯಾರು ಎತ್ತ ಅಂತಾರೆ ರೀ, ಅವೆಲ್ಲ ಬೇಕಾಗಿಲ್ಲ, ನಿಮ್ ಪ್ರಾಬ್ಲಮ್ ಅಂತೂ ಆಗಿರುತ್ತೆ. ಈಗ ಪ್ರತಿಯೊಬ್ರಿಗೂ ನೆಗೆಟಿವ್ ಬ್ಲಾಕ್ ಮ್ಯಾಜಿಕ್ ಆಗಿರುತ್ತೆ, ಹಂಗಂತ ಬೇರೆಯವ್ರು ಮಾಡ್ಲೇಬೇಕಂತೇನಿಲ್ಲ. ಕೆಲವರು ಮಾಡಿಸಿರ್ತಾರೆ, ಕೆಲವ್ರು ಮಾಡಿರ್ತಾರೆ, ಕೆಲವ್ರು ಇವ್ರಾಗ ಇವರೇ ತಂದ್ಕೊಂಡ್ಬಿಟ್ಟಿರ್ತಾರೆ. ಈಗ ಎಲ್ಲೋ ಬೇಕಾಗಿದ್ದ ಜಾಗದಲ್ಲಿ ಓಡಾಡ್ತಾ ಇರ್ತಾರೆ, ಅಲ್ಲೆಲ್ಲೋ ಒಂದು ಮೂರು ದಾರಿ ಕೂಡಿ ಜಾಗದಲ್ಲಿ ಹೋಗಿರ್ತಾರೆ, ಅಲ್ಲಿ ಯಾರೋ ಒಂದು ಮೂಳೆ ತಗೊಂಡು ಹಾಕಿರ್ತಾರೆ, ಒಂದು ನಿಂಬೆಹಣ್ಣು ಹಾಕಿರ್ತಾರೆ, ಒಂದು ನಾಲ್ಕು ಕೋಳಿ ಮೊಟ್ಟೆ ಹಾಕಿರ್ತಾರೆ. ಕೆಲವರೆಲ್ಲ ಏನೇನೋ ಪೂಜೆಗಳು ಮಾಡಿ ರೋಡ್ ಸೈಡಲ್ಲಿ ಬೊಂಬೆಗಳು ಏನೋ ಅವ್ರವ್ರ ವಿದ್ಯೆಗಳಿಗೆ ಅವ್ರವ್ರು ಮಾಡಿರ್ತಾರೆ. ಇವ್ರು ಅದೇ ಟೈಮ್ಗೆ ಅಲ್ಲಿ ಹೋಗ್ಬೇಕಾ, ಅದು ಇವ್ರಿಗೆ ಹತ್ಕೊಂಡಿರುತ್ತೆ. ಬೇರೆಯವ್ರು ಮಾಡಬೇಕು ಅಂತೇನಿಲ್ಲ, ಅದು ಆಟೋಮೆಟಿಕ್ ಹಂಗೆ ಹತ್ಕೊಂಡ್ಬಿಟ್ಟಿರುತ್ತೆ. ಎಲ್ಲೋ ಒಂದು ಟೈಮಲ್ಲಿ ಹೋಗ್ತಾ ಇರ್ತಾರೆ, ಅದು ಆಟೋಮೆಟಿಕ್ಕಾಗಿ ಗಾಳಿಗಳು ಹತ್ಕೊಂಡ್ಬಿಟ್ಟಿರುತ್ತೆ. ಕೆಲವ್ರಿಗೆ ಹೆಣ್ಮಕ್ಳು ಕೆಲವು ಟೈಮಲ್ಲಿ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಕೆಲವೊಂದು ಸತಿ ಮಶಾಣಗಳ ಪಕ್ಕದಲ್ಲೋ ಎಲ್ಲೋ ಅವ್ರಿಗೂ ಕೆಲವೊಂದು ನೆಗೆಟಿವ್ ಜಾಗದಲ್ಲಿ ಓಡಾಡ್ತಾರೆ, ಆ ನೆಗೆಟಿವ್ ಆಟೋಮೆಟಿಕ್ ಇವ್ರಿಗೆ ಹತ್ಕೊಂಡ್ಬಿಟ್ಟಿರುತ್ತೆ, ಗೊತ್ತೇ ಆಗಲ್ಲ. ಈಗ ಆ ಹೆಣ್ಮಗುಗೆ ಯಾರು ಇದ್ದಾರೆ ಶತ್ರು ಅಂತ ನಾವು ಹೇಳೋಣ?
ಹೌದು.
ಅವ್ರು ಓದೋ ಎಜುಕೇಶನ್ ಓದೋ ಹುಡುಗಿ, MBBS ಓದೋ ಹುಡುಗಿಗೆ ಯಾರಿದ್ದಾರೆ ಅಂತ ಶತ್ರು ನಾವು ಹೇಳೋಣ? ಪ್ರಾಬ್ಲಮ್ ಇರೋದಂತೂ ಬರ್ದು ಕಳ್ಸಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ, ಅದಕ್ಕೇನು ಪರಿಹಾರ ಕೊಡ್ಬೇಕಾ ಕೊಟ್ವಿ. ಹುಡುಗಿ ಈಗ 3 ಗಂಟೆವರೆಗೂ ಓದ್ತಾಳೆ, MBBS pass ಆದ್ಲು, ಈಗ ನೆಕ್ಸ್ಟ್ MD seat ತಗೊಳ್ತಾ ಇದ್ದಾರೆ, ಅವರ ಕಣ್ಮುಂದೆ ರಿಸಲ್ಟು. ಮಗನೂ ಸ್ವಲ್ಪ ಡಲ್ ಆಗಿದ್ದ, ಮೈಸೂರಲ್ಲಿ ಓದ್ತಾ ಇದ್ದ, ಮಗನಿಗೆ ನೆಗೆಟಿವ್ ಎನರ್ಜಿ ಇದ್ದಿಲ್ಲ, ಬ್ಲಾಕ್ ಮ್ಯಾಜಿಕ್ ಏನು ಇದ್ದಿಲ್ಲ. ನಾವೇನು ದುಡ್ಡಿಗೆ ಆಸೆಪಟ್ಟು ಅವ್ರ ಹತ್ರ ನಾವು ಮೋಸ ಮಾಡಬೇಕಾದ್ರೆ ನಮ್ಗೆ ಎಷ್ಟೊತ್ತು ಸರ್? ಒಬ್ಬ ಜ್ಯೋತಿಷಿ ಮೋಸ ಮಾಡಬೇಕಾದ್ರೆ 5 ನಿಮಿಷಕ್ಕೆ ಮೋಸ ಮಾಡ್ಬೋದು ಸರ್, ಎಷ್ಟು ಬೇಕಾದರೂ ಮೋಸ ಮಾಡ್ಬೋದು. ಈಗ ನಾನು ಆ ಹುಡುಗನಿಗೆ ಸುಳ್ಳು ಪಳ್ಳೆಯಲ್ಲಿ ಇನ್ನೊಂದಷ್ಟು ದುಡ್ಡು ತಗೋಬೋದಾಗಿತ್ತು, ಏನು ಪ್ರಾಬ್ಲಮ್ ಇಲ್ಲ ಹುಡುಗನಿಗೆ, ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ, ಅದಕ್ಕೊಂದು ತಾಯ್ತ ಕಳಿಸ್ತೀನಿ ಬಿಡಿ ಅಂದೆ, ಕ್ಲಿಯರ್ ಆಯ್ತು ಅದನ್ನು.
ಅದು ಅವರು ನಮ್ಮ ಅವ್ರಿಗೆ ಒಳ್ಳೇದಾಗಿರೋದನ್ನ ಹಂಚ್ಕೊಂಡಿದ್ದಾರೆ.
ಸೊ ಅವ್ರಿಗೆ ಅದು ಅನುಭವ ಬಂದಿದೆ, ಅದಕ್ಕೆ ಅವ್ರಿಗೆ ಫೀಲಿಂಗ್ ಆಗಿ ಅದನ್ನು ಸಂತೋಷವಾಗಿ ಅವ್ರು ಮಾತಾಡಿದ್ರು, ತುಂಬ ಖುಷಿ ಪಟ್ಟವ್ರೆ.
ಹೌದು ಹೌದು ಸರ್.
ಸೊ ನೀವು ಮರೆತರು ನಾವು ಮರೆಯಲ್ಲ ಅಂತ ಹೇಳ್ತಾವ್ರೆ, ಒಳ್ಳೆಯದು
ಅದು ಬೇರೆ ತುಂಬ ಕಡೆ ಹೋಗಿದ್ದೀನಿ, ನನಗೇನು ಒಳ್ಳೇದಾಗಿಲ್ಲ ಅಂತ ಬೇರೆ ಹೇಳ್ತಾ ಇದ್ರು.
ಆಗುತ್ತೆ. ಕೆಲವೊಂದು ಸರಿ ಎಲ್ಲ ಕಡೆನೂ ಹೋಗಿದ್ದ ಕಡೆ ಎಲ್ಲ ಸಕ್ಸಸ್ ಆಗಲ್ಲ, ಪ್ರಯತ್ನ ಪಡಬೇಕು, ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ಬೋದು.
ಎಲ್ಲ ಕಡೆನೂ ಹೇಳೋಕ್ಕಾಗಲ್ಲ ಅಲ್ವಾ ಸರ್, ಪ್ರಯತ್ನ ಪಡಬೇಕು.
ಆಸ್ಪತ್ರೆಗಳು ಅಷ್ಟೇ, ಯಾವುದೋ ಒಂದು ಕಾಯಿಲೆ ಅಂದರೆ ಸುಮಾರು ಆಸ್ಪತ್ರೆಗಳಲ್ಲಿ ಹೋಗಿ ಬಂದಮೇಲೆ ಎಲ್ಲೋ ಒಂದು ಕಡೆ ಆಗುತ್ತೆ, ಒಳ್ಳೇದಾಗುತ್ತೆ. ಆ ಪ್ರಯತ್ನನ ಬಿಡಬಾರ್ದಷ್ಟೇ, ಕಷ್ಟ ಇದ್ದಾಗ.
ಇಲ್ಲ, ನಿಮ್ಮನ್ನ ಚೆನ್ನಾಗಿ ಕೊಂಡಾಡಿದ್ರು ಸರ್, ನಿಮಗೆ ಒಳ್ಳೆಯವ್ರನ್ನ ಪರಿಚಯ ಮಾಡಿಸಿದ್ದೀರಾ, ಕೆಲವೊಂದು ಒಳ್ಳೇದಾಗಿದೆ ಮ್ಯಾಕ್ಸಿಮಮ್.
ಸೊ ನೋಡೋಣ. ಅಲ್ಲ, ಮ್ಯಾಕ್ಸಿಮಮ್ ಎಲ್ಲರೂ ಆನೆಸ್ಟಾಗಿ ಕೆಲಸ ಮಾಡ್ತಾವ್ರೆ, ಬಟ್ ಹೇಳೋಕ್ಕಾಗಲ್ಲ, ಕೆಲವೊಂದು ಸರಿ ಹೆಚ್ಚು ಕಮ್ಮಿ ಆಗ್ತವೆ.
ಹೌದು ಹೌದು ಸರ್,
ಬಟ್ ಬೇಕಂತ ಮಾಡಿರಲ್ಲ, ಅದರಲ್ಲಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ.
ಯಾರು ಬೇಕಂತ ಮಾಡ್ತಾರೆ ಸರ್.
ಅದರಲ್ಲಿ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟಾಗ ಆಗಿಲ್ಲ ಅಂದಾಗ ಆವಾಗೊಂದು ಬೇಜಾರಾಗುತ್ತೆ ಎಲ್ಲರಿಗೂ ಸಾಮಾನ್ಯವಾಗಿ. ಬಟ್ ಇರಲಿ, ಓಕೆ, ಇದು ಒಂದು ಕೇಸು ಸಕ್ಸಸ್ ಕೇಸು ಕೊಟ್ಟಿದ್ದೀರಾ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಅಂದರೆ ರಿಸಲ್ಟ್ಗಳು ಒಂದೇ ಕಡೆ ನಮಗೆ ಹೋಗಿದ ತಕ್ಷಣವೇ ಇಮಿಡಿಯೇಟ್ ಸಿಕ್ಕಲ್ಲ, ಅದು ಕೂಡ ತೊಗೊಬೇಕಂದಾಗ ಒಂದಷ್ಟು ಕಡೆ ಓಡಾಡಬೇಕಾಗುತ್ತೆ. ಕೆಲವೊಂದು ದೇವಸ್ಥಾನಗಳು ಕೂಡ ನಾವು ಹೋಗಿದ ತಕ್ಷಣ ನಮ್ಮ ಬೇಡಿಕೆಗಳಿಗೆ ದೇವರು ಆಯಿತು ತಥಾಸ್ತು ನಿಮ್ಮದೆಲ್ಲ ಕೆಲಸ ಬಗೆಹರಿದ್ಬಿಡ್ತು ಹೋಗಪ್ಪ ಅಂತ ಕಳಿಸಲ್ಲ. ಯಾಕಂದರೆ ಆ ಒಂದಷ್ಟು ಅನುಭವಗಳು ಯಾರು ಒರಿಜಿನಲ್ ಹೋಗಿರ್ತಾರೆ, ಓಡಾಡಿರ್ತಾರೆ, ಸುತ್ತಾಡಿರ್ತಾರೆ, ಅವ್ರಿಗಾಗಿರುತ್ತೆ. ಎಷ್ಟೇ ದೊಡ್ಡ ದೇವಸ್ಥಾನಗಳಿಗೆ ಹೋದರೂ ಅಲ್ಲಿ ಕೂಡ ಕೆಲಸಗಳಾಗಿರಲ್ಲ ಅವ್ರಿಗೆ. ಯಾಕಂದರೆ ಅಲ್ಲಿ ಏನು ಅಂತ ಗೊತ್ತಾಗಲ್ಲ, ಇದ್ರ ಬಗ್ಗೆ ಹಿಂಗೆ ಅಂತ ಯಾರೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರಯತ್ನ ಅಷ್ಟೇ. ಅದು ಕೆಲವೊಂದು ದೇವಸ್ಥಾನಗಳು, ಕೆಲವೊಂದು ಚಿಕ್ಕ ದೇವಸ್ಥಾನದಲ್ಲಿ ಹೋಗಿ ಬಂದ ತಕ್ಷಣ ಅವ್ರಿಗೆ ಒಳ್ಳೇದಾಗ್ಬಿಡುತ್ತೆ. ಸೊ ಇವೆಲ್ಲ ನಾವು ನೋಡ್ತೀವಿ, ವ್ಯತ್ಯಾಸಗಳು ಕಾಣಿಸ್ತವೆ. ಬಟ್ಟು ಮ್ಯಾಕ್ಸಿಮಮ್ ಈ ಥರ ಒಂದಷ್ಟು ಅಂದರೆ ವೈದ್ಯರು ಅಂತ ನಾವು ಹೇಳ್ಬೋದು, ಒಂದು ವಿದ್ಯಾವಂತರು ಅಂತ ಹೇಳ್ಬೋದು. ಇವರು ಅವ್ರಿಗೆ ಗೊತ್ತಿರೋ ವಿದ್ಯೆಗಳು ಎಲ್ಲರೂ ಸೇಮ್ ಅದೇ ಥರ ಮಾಡ್ತಾರೆ ಅಂತಿಲ್ಲ, ಒಬ್ಬೊಬ್ರದ್ದು ಒಂದೊಂದು ವಿದ್ಯೆಗಳಿರುತ್ತೆ. ಅವ್ರಿಗೆ ಗೊತ್ತಿರೋ ವಿದ್ಯೆಗಳನ್ನ ಅವರು ಪ್ರಯೋಗ ಮಾಡ್ತಾರೆ, ಅದರಲ್ಲಿ ಅವರು ಅದನ್ನು ರಿಮೂವ್ ಮಾಡೋಕ್ಕೆ ಪ್ರಯತ್ನಗಳು ಪಡ್ತಾರೆ. ಕೆಲವೊಂದು ಸರಿ ಆಗಿಬಿಡುತ್ತೆ, ಸಿಂಪಲಾಗಿ ಆಗಿಬಿಡುತ್ತೆ. ಇನ್ನೊಂದು ಸರಿ ಕೆಲವೊಂದು ಕೇಸುಗಳಲ್ಲಿ ತುಂಬ ಕ್ರಿಟಿಕಲ್ ಇರುತ್ತೆ, ಅವುಗಳಲ್ಲಿ ಸ್ವಲ್ಪ ಟಫ್ ಆಗುತ್ತೆ. ಹಾಗಾಗಿ ಆ ಒಂದಷ್ಟು ಟಫ್ ಆಗಿರೋ ಕೇಸುಗಳನ್ನ ಪದೇ ಪದೇ ಕರೆದಾಗೋ, ಇಲ್ಲ ಇನ್ನೂ ಆಗಿಲ್ಲ ಮತ್ತೆ ಬನ್ನಿ ಅಂತ ಕರೆದಾಗೋ, ಸೊ ಸಮಸ್ಯೆಗಳಲ್ಲಿರೋರಿಗೆ ಅದು ಬೇಜಾರಾಗ್ಬೋದು, ಎಷ್ಟು ಸರಿಯಪ್ಪ ಹೋಗೋದು ನಾವು ಅಂತ. ಬಟ್ ನಮ್ಮ ಸಮಸ್ಯೆ ಬಗೆಹರಿಬೇಕಂದಾಗ ಹೋಗ್ಬೇಕಾಗಿ ಬರುತ್ತೆ. ಯಾಕಂದರೆ ಇದು ದೈವದ ವಿಚಾರನೋ ಇಲ್ಲ ನೆಗೆಟಿವ್ ವಿಚಾರಗಳು ಏನೋ ಒಂದು ಇದ್ದಾಗ ನಮ್ಮ ಕಣ್ಣಿಗೆ ಕಾಣಿಸದೇ ಇರೋ ವಿಚಾರಗಳು. ಹಾಗಾಗಿ ಈ ಒಂದಷ್ಟು ಅನುಭವಗಳು ಯಾರಿಗಾದರೂ ರಿಸಲ್ಟ್ಗಳು ಅಷ್ಟು ಈಸಿಯಾಗಿ ಬರಲ್ಲ, ಒಂದೇ ಕಡೆ ಆಗಲ್ಲ, ಒಂದತ್ತು ಕಡೆ ಹೋಗಿ ಬರಬೇಕಾಗುತ್ತೆ. ಕೆಲವೊಂದು ಕಡೆ ಹೋಗಿ ಫೇಲ್ಯೂರ್ಗಳಾಗಿರ್ತಾರೆ. ಸೊ ಇದು ಅವರವರ ಒಂದಷ್ಟು ಪಾಪಕರ್ಮಗಳು ಇಲ್ಲ ಅವರ ಒಂದು ವಿಚಾರಗಳಲ್ಲಿ ಅದು ಇರುತ್ತೆ, ಕಾಣಿಸುತ್ತೆ. ಸೊ ಇದ್ರ ಬಗ್ಗೆ ನಾವು ramesh sharma ಅವರು ಒಂದು ಬೆಸ್ಟ್ ರಿಸಲ್ಟ್ ಕೊಟ್ಟವ್ರೆ, ಅವ್ರು ತುಂಬ ಇಷ್ಟಪಟ್ಟು ಇದ್ರ ಬಗ್ಗೆ ಮಾತಾಡವ್ರೆ. ಸೊ ನೆಕ್ಸ್ಟು ಕೂಡ ಇದೇ ಥರದ್ದು ಒಂದಷ್ಟು ವಿಚಾರಗಳು ಅವ್ರ ಜೊತೆ ಮಾತಾಡ್ತೀನಿ. ಮತ್ತು ಒಂದಷ್ಟು ರೆಗ್ಯುಲರಾಗಿ ಪಬ್ಲಿಕ್ಕಿಗೆ ಒಂದಷ್ಟು ಟಿಪ್ಸ್ಗಳು ಅವ್ರ ಕಡೆಯಿಂದ ಒಳ್ಳೆ ಒಂದಷ್ಟು ವಿಚಾರಗಳನ್ನ ನಾನು ಹೇಳಿಸ್ತಾ ಬಂದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಅದ್ರ ಬಗ್ಗೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.